ವಿವಿಧ ಇಲಾಖೆ ಅಧಿಕಾರಿಗಳಿಗೆ ಬಿಸಿ ಮುಟ್ಟಿಸಿದ್ದ ಶಶಿಧರ ಕೋಸಂಬೆ. ಬಾಲ್ಯ ವಿವಾಹ ತಡೆಗೆ ಎಲ್ಲರ ಸಹಕಾರ ಅಗತ್ಯವಾಗಿದೆ. ಮಕ್ಕಳ ಹಕ್ಕುಗಳ ಸಂರಕ್ಷಣೆ ಮಾಡುವ ಜವಾಬ್ದಾರಿ ನಮ್ಮೆಲ್ಲರದಾಗಿದೆ. ಮಕ್ಕಳ ಪಾಲಕರಲ್ಲಿ ಹಾಗೂ ಸಾರ್ವಜನಿಕರಲ್ಲಿ ಮಕ್ಕಳ ಹಕ್ಕುಗಳ ಸಂರಕ್ಷಣೆ ಬಗ್ಗೆ ಎಲ್ಲರೂ ತಿಳಿದುಕೊಳ್ಳುವ ಅಗತ್ಯದಾಗಿದೆ. ಬಾಲ್ಯ ವಿವಾಹ ತಡೆಗೆ ಎಲ್ಲರ ಸಹಕಾರ ಬೇಕು ಎಂದು ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗದ ಸದಸ್ಯ ಶಶಿಧರ ಕೋಸಂಬೆ ಹೇಳಿದ್ದರು. ಪಟ್ಟಣದ ತಾಪಂ ಸಭಾಂಗಣದಲ್ಲಿ ಗುರುವಾರ ನಡೆದ ಮಕ್ಕಳ ಸಂರಕ್ಷಣೆ ವಿಷಯಗಳ ಕುರಿತು ತಾಲೂಕು ಮಟ್ಟದ ಅಧಿಕಾರಿಗಳ ಪ್ರಗತಿ ಪರಿಶೀಲನ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ತಾಲೂಕಿನ ಬಹುತೇಕ ಶಾಲೆಗಳಲ್ಲಿ ಮಕ್ಕಳ ಹಕ್ಕುಗಳ ರಕ್ಷಣೆ ಬಗ್ಗೆ ತಿಳುವಳಿಕೆ ಮೂಡಿಸದೆ ಕಾಲಹರಣ ಮಾಡುತ್ತಿರುವುದು ಕಂಡು ಬರುತ್ತಿದೆ. ಮಕ್ಕಳಿಗೆ ಸಿಗಬೇಕಾದ ಅಗತ್ಯ ಸೌಲಭ್ಯಗಳನ್ನು ಸಿಗುತ್ತಿಲ್ಲ. ಮಕ್ಕಳ ಹಕ್ಕು ಯಾರು ಕಸಿದುಕೊಳ್ಳುವ ಪ್ರಯತ್ನ ಮಾಡಬೇಡಿ ಎಂದರು. ಇದಕ್ಕೂ ಮುನ್ನ ಪಟ್ಟಣದ ಹಾಲಹಳ್ಳಿ ಮುಖ್ಯ ರಸ್ತೆಯಲ್ಲಿ ರುವ ಸಮಾಜ ಕಲ್ಯಾಣ ಇಲಾಖೆಯಿಂದ ನಡೆಯುತ್ತಿರುವ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಸರ್ಕಾರಿ ಮ್ಯಾಟ್ರಿಕ್ ಪೂರ್ವ ಬಾಲಕಿಯರ ಹಾಗೂ ಬಾಲಕರ ವಸತಿ ನಿಲಯಕ್ಕೆ ಭೇಟಿ ನೀಡಿ ಹಾಜರಾತಿ ಪುಸ್ತಕ ಪರಿಶೀಲಿಸಿ ತಪ್ಪಾಗಿರುವ ಮಾಹಿತಿಯನ್ನು ಸರಿಪಡಿಸಿಕೊಳ್ಳುವಂತೆ ಅಧಿಕಾರಿಗಳಿಗೆ ಸೂಚಿಸಿದರು. ಪಟ್ಟಣದ ಪೊಲೀಸ್ ವಸತಿ ನಿಲಯದ ಮುಂಭಾಗದ ಬಡಾವಣೆಯಲ್ಲಿ ನೂತನ ಅಂಗನವಾಡಿ ನಿರ್ಮಿಸಲು ಕೆಲಸ ಪ್ರಾರಂಭಿಸಿದ್ದರೆ, ಸ್ಥಳೀಯರೊಬ್ಬರು ವಿನಾಕಾರಣ ತೊಂದರೆ ಕೊಡುತ್ತಿದ್ದಾರೆ ಎನ್ನುವ ದೂರಿನ ಮೇರೆಗೆ ಕಾಮಗಾರಿ ನಡೆಯುವ ಸ್ಥಳಕ್ಕೆ ಭೇಟಿ, ಸ್ಥಳದಲ್ಲಿದ್ದ ತಾಪಂ ಇಒ ವೈಜಣ್ಣ ಫುಲೆ ಅವರಿಗೆ ಪೊಲೀಸ್ ಅಧಿಕಾರಿಗಳ ಸಹಾಯ ಪಡೆದು ಅಂಗನವಾಡಿ ಕಟ್ಟಡ ಆದಷ್ಟು ಬೇಗನೆ ನಿರ್ಮಿಸಬೇಕು ಎಂದು ಖಡಕ್ಕಾಗಿ ಸೂಚಿಸಿದರು.
ಲೇಡೀಸ್ ಹಾಸ್ಟೆಲ್ ಅಂತಂದ್ರೆ ನಾನು ಅಲ್ಲಿ ಹಾಸ್ಟೆಲ್ ಹೋಗಿ ನಿಂತೀನಿ.
ಸಮುದಾಯ ಆರೋಗ್ಯ ಕೇಂದ್ರಕ್ಕೆ ಭೇಟಿ ನೀಡಿ, ಅಪೌಷ್ಟಿಕತೆ ಇರುವ ಮಕ್ಕಳ ವಾರ್ಡ್ ಏಕೆ ನಿರ್ಮಿಸಿಲ್ಲ. ಶುದ್ಧವಾದ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಬೇಕು. ಆದಷ್ಟು ಬೇಗನೆ ವಿವಿಧ ಸಮಸ್ಯೆಗಳನ್ನು ಸರಿಪಡಿಸಿಕೊಳ್ಳಬೇಕು ಎಂದು ಸ್ಥಳದಲ್ಲಿದ್ದ ವೈದ್ಯಾಧಿಕಾರಿಗಳಿಗೆ ತಾಕೀತು ಮಾಡಿದರು. ಮುಚಳಂಬ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಭೇಟಿ ನೀಡಿ ಮಕ್ಕಳ ಹಾಜರಾತಿ ಮಾಡದೇ ಇರುವುದು, ಶಿಕ್ಷಕರಿಗೆ ಮಕ್ಕಳ ಹಕ್ಕುಗಳ ಬಗ್ಗೆ ತಿಳುವಳಿಕೆ ಇಲ್ಲದೆ ಇರುವುದರಿಂದ ಎಲ್ಲಾ ಶಿಕ್ಷಕರಿಗೆ ಕಾರಣ ಕೇಳಿ ನೋಟಿಸ್ ಜಾರಿ ಮಾಡಬೇಕು ಎಂದು ಸ್ಥಳದಲ್ಲಿದ್ದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ತಾಕತ್ತು ಮಾಡಿದರು. ಪಟ್ಟಣದ ಸಂತ ರಘುನಾಥ ಮಹಾರಾಜ ಪ್ರೌಢಶಾಲೆಗೆ ಭೇಟಿ ನೀಡಿ 4 ವಿದ್ಯಾರ್ಥಿನಿಯರ ಬಾಲ್ಯ ವಿವಾಹ ಆಗಿದ್ದು, ಶಿಕ್ಷಕರಿಗೆ ಯಾವುದೇ ಮಾಹಿತಿ ಇಲ್ಲ. ಬಾಲ್ಯ ವಿವಾಹ ತಡೆಯುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ. ಆದಷ್ಟು ಬೇಗನೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಬೇಕು ಎಂದು ಸ್ಥಳದಲ್ಲಿದ್ದ ಅಧಿಕಾರಿಗಳಿಗೆ ಸೂಚಿಸಿದ್ದರು. ಸರ್ಕಾರಿ ಪ್ರೌಢಶಾಲೆಗೆ ಭೇಟಿ ನೀಡಿ ಹಾಜರಾತಿ ಹೆಚ್ಚಿಸಲು ಸಾರ್ವಜನಿಕರಿಗೆ ತಿಳುವಳಿಕೆ ಮೂಡಿಸುವ ಭೀತಿ ಪತ್ರವನ್ನು ಕಂಡು ಸಂತಸ ವ್ಯಕ್ತಪಡಿಸಿದರು.
ಅಲ್ಲಿನ ಮಕ್ಕಳ ಹಕ್ಕುಗಳ ರಕ್ಷಣೆ ಬಗ್ಗೆ ಮಕ್ಕಳಿಗೆ ತಿಳುವಳಿಕೆ ಹೇಳುವುದರಲ್ಲಿ ಹಾಗೂ ದಾಖಲಾತಿ ಅಚ್ಚುಕಟ್ಟಾಗಿ ಸಂಗ್ರಹಿಸಿದ್ದ ಶಾಲೆ ಸಿಬ್ಬಂದಿಗಳಿಗೆ ಅಭಿನಂದನೆ ಸಲ್ಲಿಸಿದರು. ತಾಲೂಕಿನ ಗೊರಟಾ ಬಿ ಗ್ರಾಮದ ಗ್ರಾಪಂ ಕಾರ್ಯಾಲಯ ಅವ್ಯವಸ್ಥೆ ಕಂಡು ಸ್ಥಳದಲ್ಲಿದ್ದ ಪಿಡಿಒ ಅವರಿಗೆ ತರಾಟೆಗೆ ತೆಗೆದುಕೊಂಡರು.
ಇಲ್ಲ.
ಹುಲಸೂರು ಪಟ್ಟಣದ ಪೊಲೀಸ್ ಠಾಣೆ, ಅಂಗನವಾಡಿ ಕೇಂದ್ರ, ಜೆ.ಕೆ ಭೇಟಿ ನೀಡಿ ಪರಿಶೀಲಿಸಿದರು.
ಓಕೆ, ಗ್ರಾಮ ಪಂಚಾಯತ್ ಮಕ್ಕಳ ಅಂಕಿಅಂಶ ಆಧಾರ ಸಂಗ್ರಹ ಮಾಡಿದ್ದದನ ತೆಕ್ಕುಡಪ್ಪ ಇದ್ರ.
ಸಮಾಜ ಕಲ್ಯಾಣ ಇಲಾಖೆ ಸಹಾಯಕ ನಿರ್ದೇಶಕ ದಿಲೀಪ ಉತ್ತಮ, ತಹಸೀಲ್ದಾರ್ ಶಿವಾನಂದ ಮೇತ್ರೆ, ತಾಪಂ ಇಒ ವೈಜಣ್ಣ ಫುಲೆ, ಕ್ಷೇತ್ರ ಶಿಕ್ಷಣಾಧಿಕಾರಿ ಶಿವರುದ್ರಯ್ಯ ರುದನೂರ, taluk ಆರೋಗ್ಯ ಅಧಿಕಾರಿ ಅಶೋಕ ಮೈಲಾರೆ, ಸಿಡಿಪಿಒ
ವಿಶೇಷ ಚೇತನ ಮಕ್ಕಳು ಎಷ್ಟಿದ್ದಾರೆ ಅದರಲ್ಲಿ? ವಿಶೇಷ ಚೇತನ ಮಕ್ಕಳು ಎಷ್ಟಿದ್ದಾರೆ ನಿಮ್ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ? ಹ್ಯಾಂಡಿಕ್ಯಾಪ್ BRW MRW ಅದಾರ ಕರ್ಸ್ಕೊಡ್ರಿ ನೀವು. ಮಕ್ಕಳು ಎಷ್ಟಾರ
ಸ್ಕೂಲಲ್ಲೇ ಕೊಟ್ಟಿಲ್ಲ ಸರ್ ಅದು ನಾವು ಅವ್ರ ಹತ್ರನೇ ಐತಿ.
ಗೌತಮ ಕಾಂಬಳೆ, ಸಿಪಿಐ ಅಲಿಸಾಬ್, ಪಿಎಸ್ಐ
ಅದು ಅವ್ರ ಹತ್ರನೇ ಐತಿ ಸರ್ ರಿಪೋರ್ಟ್.
ಅವ್ರ ಹತ್ರನೇ ಆಯ್ತಲ್ಲ, ಇಲ್ಲಿ ಇರ್ಬೇಕು.
ಶಿವಪ್ಪ ಮೇಟಿ, ನಾಗರಾಜ ಮಣ್ಣೂರ, ಪಿಡಿಒ ರಮೇಶ ಮಿಲಿಂದಕರ, ಸಂದೀಪ ಬಿರಾದಾರ ಸೇರಿದಂತೆ ಅನೇಕರು
ಅವ್ರು ಯಾರು ಅದ್ರಲ್ಲಿ ಇರ್ತಾರೆ?
ಒಂದು
ಕರೆಕ್ಟ್ ಅದ.
ಹಾಜರಿದ್ದರು.
ಮಂತ್ಲಿ ಮಂತ್ಲಿ ಒಂದು ಸಭೆ ಮಾಡ್ಬಿಟ್ಟು ಏನಾರ ಹೊಸ ಹೊಸ ಗೈಡೆನ್ಸ್ ಗೌರ್ಮೆಂಟ್ ಇಂದ ಬರೋ ಸ್ಕೀಮ್ಗಳು ಹೇಳ್ಕೊತಿದ್ರೆ ಏನೋ ಗೊತ್ತಾಗ್ತದೆ. ಸಭೆನೇ ಇಡ್ಲಿಲ್ಲ ಅಂದ್ರೆ ಏನ್ ಹೇಳಕ್ ಹೋಗುತ್ತೆ ಸರ್? ನೀವು ಕೇಳಿರೋದು ಏನೂ ಇಲ್ಲ ಸರ್.
ಏನೇನ್ ಮಾಡ್ತೀರಿ?
ಮಕ್ಕಳ ಗ್ರಾಮ ಸಭೆ ಮಾಡಿಲ್ರಿ.
ಮಕ್ಳಿಗೆ ಗ್ರಾಮ ಸಭೆ ಮಾಡಿ ತೆಗಿಯಪ್ಪ. ಇಲ್ಲ, ಇದು ದೊಡ್ಡ ಅದನ್ನ ಕಮ್ಮದ ನಿಮ್ಗೆ. ಕೆಲಸ ಅಷ್ಟೇ ಮಾಡ್ಬೇಕು, ಕಮ್ಮಿ ಮಾಡ್ಬೇಕು. ಮತ್ತಂದ್ರೆ
ಅಂತಂದ್ರೆ ಸರ್, ಸ್ಕೂಲಲ್ಲಿ ಒಬ್ಬ ಅಡಿಗೆ ಮಾಡೋ ಹೆಣ್ಮಗಳಿಗೆ ಹಾವು ಕಸ್ ಸರ್. ನಾನು ಆಲ್ರೆಡಿ ಒಂದ್ ತಿಂಗಳು ಮುಂಚೆ ಹೇಳಿದೆ, ಹುಲ್ಲಾಗಿದೆಪ್ಪ, ಬೇಕಾದ್ರೆ ಫೋಟೋ ತೋರಿಸ್ತೀನಿ ಸರ್. ನಾನು ಮಾಡ್ಲೇಬೇಕು ಕಂಪಲ್ಸರಿ. ಯಾರಿಗೆ ಕೇಳ್ಬೇಕು ಸರ್? ನಾನು ಖುದ್ದು ಗ್ರಾಮ ಪಂಚಾಯತ್ ಮೆಂಬರ್ ಆಗ್ಬಿಟ್ಟು ನಾನು ಏನು ಕೈಯಿಂದ ಏನು ಮಾಡೋಕ್ಕಾಗ್ತಾ ಇಲ್ಲ ಸರ್. ಇವಾಗ ಎಷ್ಟು ಹ್ಯಾಂಡಿಕ್ಯಾಪ್ ಇದ್ರು ನಾನು ಪೆನ್ಷನ್ ಮಾಡ್ಕೊಟ್ಟಿದ್ದೀನಿ ಸರ್. ಎಷ್ಟು ನಾನು ಅಡ್ಡಾಡ್ ಮಾಡಿದ್ದೀನಿ, 108 ಮಂದಿ ಪೆನ್ಷನ್ ನಾನು ಮಾಡ್ಕೊಟ್ಟಿದ್ದೀನಿ.
108 ಮಂದಿ
ಒಂದು ಇಲ್ಲ, 208 ಮಂದಿ ಸರ್. ಒಂದು ಡೆತ್ ಆದ್ರೂ ಒಂದೂರಲ್ಲೇ ಸರ್ ಪೆನ್ಷನ್ ಮಾಡ್ಕೊಟ್ಟಿರೋದು.
ಗೊರಟ ಒಂದೂರಲ್ಲಿ.
ಇವಾಗ ಡೆತ್ ಆದವ್ರದ್ದು ಡೆತ್ ಸರ್ಟಿಫಿಕೇಟ್ ನಾ ಇಶ್ಯೂ ಮಾಡಿಸ್ತೀನಿ. ಇವಾಗ ಎಷ್ಟೋ ರಾಷ್ಟ್ರೀಯ ಭದ್ರತಾ ಅಮೌಂಟ್ ಮೊನ್ನೆ ಇವಾಗ ಒಂದು ಎಷ್ಟೋ 10 ದಿವಸದಿಂದ ರಾಷ್ಟ್ರೀಯ ಭದ್ರತಾ 24 ಜನಕ್ಕೆ ರಾಷ್ಟ್ರೀಯ ಭದ್ರತಾ ಅಮೌಂಟ್ ಮಾಡಿದ್ದೀನಿ. 20,000 ರೂಪಾಯಿ ಬರ್ತದೆ ಶವ ಸಂಸ್ಕಾರ, ಅವು ಮಾಡ್ಕೊಟ್ಟಿದ್ದೀನಿ ಸರ್. ಇವಾಗ ನಮ್ಮ ಪಂಚಾಯತ್ ಎಲ್ರಿಗೂ ಏನಾದ್ರು ಮಾಡ್ಕೊಡ್ಬೇಕಲ್ಲ ನಾವು. ಏನೂ ಇಲ್ಲ ಸರ್, ಪಂಚಾಯತ್ ಅಂತ ಹೇಳೋಕಷ್ಟೇ ಪಂಚಾಯತ್ ಐತೆ.
ಗೊತ್ತಾಗಲ್ಲ ಅವ್ರಿಗೆ. ಏನ್ ಕೇಳ್ದಾನ ಅವ್ರಿಗೆ?
ಅಲ್ಲ, ಕ್ಲಾಸ್ ಟೀಚರ್ಗೆ ಎಷ್ಟು ಮಕ್ಳು ಲಾಂಗ್ ಅಬ್ಸೆಂಟ್ ಅಂತ ಕೇಳಿದ್ರು.
ಅವ್ರಿಗೆ ಏನಾದ್ರು ಲಾಂಗ್ ಆಬ್ಸೆಂಟ್ ಅಂತ ಕೇಳಿದ.
ಬರೀ ಇವತ್ತಂತ ಕೇಳಿಲ್ಲ.
ನೀವು ಬಿದ್ರೇನಲ್ಲ?
ಹಾಂ ಸರ್, ಇದೆ.
ಮತ್ತೆ ನೀವು ಹೆಂಗ್ ಕೇಳಿಸ್ಕೊಂಡ್ರಿ?
ಅದರಲ್ಲಿ ನಾಲ್ಕು.
ದಾರಿ ತಪ್ಸೋ ಕೆಲಸ ಮಾಡಿದ್ರಿ.
ಏ ಇಲ್ಲ ಸರ್, ಇಲ್ಲ ಸರ್.
ಮತ್ತೆ ಸ್ವತಃ ನಾನು ಲಾಂಗ್ ಆಬ್ಸೆಂಟ್ ಎಷ್ಟು ಮಕ್ಕಳು ಅಂತ ಕೇಳಿದ್ದ, 10 ಮಕ್ಕಳು ಅಂತ ಹೇಳಿದ್ರು.
ಹಾಂ.
ಮತ್ತೆ ನೀವು ಸಾಕ್ಷಿ ಇದ್ರಿ.
ಹಾಂ.
ಇವಾಗ ಬಂದ್ ನಾಲ್ಕು ಕಲಿಬೇಕು, ಬರ್ಬೇಕು.
ಅದನ್ನ ನಿಮ್ಗೆ ಎಲ್ರಿಗೂ.
ನಿಮ್ ನಾಳೆಗೆ ಆಫೀಸರ್ ಆದ್ರೆ ನಿಮ್ಮ ಮನೆ ಬೆಳೆಸ್ಬೇಕು.
ನಾವು ಹೇಳಿ ಸೀದಾ ಮಾಡಂತ ಹೇಳಿ.